ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇವತ್ತು ನಾನು ನಮ್ಮನೆ ಕೈ ತೋಟ ತೋರಿಸ್ತೀನಿ, ಅಂದರೆ ನಮ್ಮನೆ ಗಾರ್ಡನ್ ಹೇಗಿದೆ ಅಂತ ತೋರಿಸ್ತೀನಿ. ಬನ್ನಿ ನೋಡೋಣ ಹೇಗಿದೆ ಅಂತ. ನಾವು ಫಸ್ಟು ನಮ್ಮನೆ ಬಾಗಿಲಿಂದ, ಅಂದರೆ ಹೊರಗಡೆ ಗೇಟ್ ತವಿಂದ ನಾನು ವೀಡಿಯೋ ಮಾಡ್ಕೊಂಡು ಬರ್ತೀನಿ. ನಮ್ಮನೆ ಪಕ್ಕ ಅಂದರೆ ಕಾಂಪೌಂಡ್ ಪಕ್ಕ ಬೇವಿನ ಮರ ಇದೆ. ಬೇವಿನ ಮರಕ್ಕೆ ನಾವು ಮೊದಲಿಂದನೂ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಓಂ ಶಕ್ತಿ ಅಂತ ನಂಬಿ, ಅಂದರೆ ಬೇವಿನ ಸೊಪ್ಪು, ಬೇವಿನ ಮರದಲ್ಲಿ ಓಂ ಶಕ್ತಿ ಅಮ್ಮ ಇದ್ದಾರೆ ಅನ್ನೋ ಒಂದು ನಂಬಿಕೆ ಮೇಲೆ ನಾವು ಮೊದಲಿಂದನೂ ಬೇವಿನ ಮರಕ್ಕೆ ಪೂಜೆ ಮಾಡ್ಕೊಂಡು ಬರ್ತಾಯಿದ್ದೀವಿ. ಇಲ್ಲಿ ಸೊಪ್ಪೇನು ಕೀಳಲ್ಲ, ಬೇವಿನ ಸೊಪ್ಪು ನಾವು ಅಂದರೆ ಕೆಳಗಡೆ ಇದ್ದರೆ ಅಷ್ಟೇ ನಾವು ಕಿತ್ಕೊಳ್ಳೋದು. ಮರ ಹತ್ತಿ ಸೊಪ್ಪು ಏನು ಕೀಳಲ್ಲ, ಇಲ್ಲಿ ಯಾರೂ ಅಷ್ಟೇ ಕೀಳಲ್ಲ. ಯುಗಾದಿ ಹಬ್ಬದಲ್ಲಿ ಮಾತ್ರ ಇಲ್ಲಿ ನಮ್ಮನೆ ಕಾಂಪೌಂಡ್ ಮೇಲೆ ಹತ್ತಿ ಸ್ವಲ್ಪ ಬೇವಿನ ಸೊಪ್ಪು ಅಂತ ಕಿತ್ಕೊಂಡಿದ್ದು. ಅದು ಬಿಟ್ಟರೆ ಮರದ ಹತ್ತಿ ಯಾರು ಬೇವಿನ ಸೊಪ್ಪು ಕಿತ್ಕೊಳ್ಳಲ್ಲ. ಗೇಟಿಂದ ಹೊರಗಡೆ ಅಂದರೆ ಬಾಗಿಲಲ್ಲಿ ಶೋ ಗಿಡ ಹಾಕಿದ್ದೀವಿ. ಈ ಥರ ಕಾಂಪೌಂಡ್ ಹಾಕಿ ಶೋ ಗಿಡ ಹಾಕಿದ್ದೀವಿ. ಇದು ತುಂಬ ಬೇಗನೆ ಬೆಳ್ಕೊಂಬಿಡುತ್ತೆ. 15 ದಿವಸ ತಿಂಗಳಿಗೆಲ್ಲ ಸ್ವಲ್ಪ ಫುಲ್ಲು ಎಲ್ಲ ಬೆಳೆದ್ಬಿಡುತ್ತೆ. ಇವಾಗ ಕಟ್ ಮಾಡಿಸಿದ್ವಲ್ಲ, ಅದಕ್ಕೆ ಆ ಥರ ಇದೆ ಅಷ್ಟೇ. ಗೇಟಿಂದ ಒಳಗಡೆ ಬಂದರೆ ಈ ಥರ ಶೋ ಗಿಡ ಹಾಕಿದ್ದೀವಿ. ಅಂದರೆ ಸ್ವಲ್ಪ ಕಲ್ಲು ಹಾಕಿಸಿದ್ದೀವಲ್ಲ, ಅದ್ರ ಪಕ್ಕದಲ್ಲಿ ಸ್ವಲ್ಪ ಜಾಗ ಬಿಟ್ಕೊಂಡಿದ್ದೀವಿ. ಹೊರಗಡೆಯಿಂದ ಒಳಗಡೆ ಬರಬೇಕಾದ್ರೆ ರೈಟ್ ಸೈಡಲ್ಲಿ ಪಕ್ಕದಲ್ಲೇ ಒಂದು ದಾಸವಾಳದ ಗಿಡ ಹಾಕಿದ್ದೀವಿ. ಅಂದರೆ ಬಿಳಿ ದಾಸವಾಳ ತುಂಬಾ ಚೆನ್ನಾಗಿ ಹೂವು ಬಿಡುತ್ತೆ ಈ ಬಿಳಿ ದಾಸವಾಳದಲ್ಲಿ. ಇವಾಗ ಬೆಳಗ್ಗೆಲ್ಲ ಕಿತ್ಕೊಂಡ್ಬಿಟ್ಟಿದ್ವಿ. ಕಿತ್ತಿದ್ದಾದ್ಮೇಲೆ ನಾನು ವೀಡಿಯೋ ಮಾಡ್ತಾ ಇರೋದು. ತುಂಬ ಹೂವು ಬಿಡುತ್ತೆ ಬಿಳಿ ದಾಸವಾಳ. ಇದಂತೂ ಹೆಣ್ಮಕ್ಳಿಗಂತೂ ಬಿಳಿ ದಾಸವಾಳದ ಹೂವು ತುಂಬಾ ಒಳ್ಳೆಯದು ಆರೋಗ್ಯಕ್ಕಂತೂ. ಈ ಎಲೆ ನಾವು ಎಣ್ಣೆ ಕಾಯಿಸ್ತೀವಲ್ಲ, ಅದಕ್ಕೆಲ್ಲ ಹಾಕ್ಕೊಳ್ತೀವಿ. ಮತ್ತು ಹೂವನ ಕಷಾಯ ಎಲ್ಲ ಮಾಡ್ಕೊಂಡು ಕುಡಿತೀವಿ. ಹೆಣ್ಮಕ್ಳಿಗೆ ತುಂಬ ಉಪಯೋಗ ಆಗುತ್ತೆ ಈ ಬಿಳಿ ದಾಸವಾಳದ್ದು. ಮತ್ತು ಪಕ್ಕದಲ್ಲಿ ಇನ್ನೂ ಒಂದು ಕೆಂಪು ದಾಸವಾಳದ ಗಿಡ ಹಾಕಿದ್ದೀವಿ. ಇವಾಗ ಎಲ್ಲ ಹೂವು ಕಮ್ಮಿ ಆಗಿಬಿಟ್ಟಿದ್ದೀವಿ, ಬೇಸಿಗೆ ಅಲ್ವಾ, ಹೂವು ಯಾವುದು ಜಾಸ್ತಿ ಬಿಡ್ತಾ ಇಲ್ಲ, ಸ್ವಲ್ಪ ಕಮ್ಮಿ ಆಗೋಗ್ಬಿಟ್ಟೈತೆ ಹೂವು ಎಲ್ಲ. ಕೆಂಪು ದಾಸವಾಳ ದಪ್ಪ ಬರುತ್ತಲ್ಲ, ಆ ಥರ ದಾಸವಾಳ. ಇದು ಒಂಥರ ಆರೆಂಜ್ ಕಲರ್ ದಾಸವಾಳದ ಗಿಡ. ಇದು ಆರೆಂಜ್ ಕಲರಲ್ಲಿ ಒಂದೇ ಸುತ್ತು ಬರೋದು. ಇದು ತುಂಬ ಚೆನ್ನಾಗಿರುತ್ತೆ ಈ ದಾಸವಾಳನೂ. ಅದ್ರ ಪಕ್ಕದಲ್ಲಿ ಕಾಕಡ ಗಿಡ, ಅಂದರೆ ಇದು ನಾವು ಬೇರೆ ಕಡೆ ಕಾಕಡ ಗಿಡ ಹಾಕಿರೋದು. ಅದು ಅದ್ರ ಪಕ್ಕದ್ದು ಏನೋ ಇದು ಒಂದು ಗಿಡ ಉಟ್ಕೊಂಡೈತೆ ಅದಾಗ ಅದೇನೆ. ಇದು ಲಕ್ಷ್ಮೀ ಹೂವು ಅಂತೀವಲ್ಲ ಅದು. ಈ ಹೂವು ಅಂತೂ ಫೋಟೋಗಳಿಗೆ ಇಕ್ಕಿದ್ರೆ ದೇವ್ರ ಫೋಟೋಗಳಿಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆರೆಂಜ್ ಕಲರ್ ಇದು. ಇದು ಹೇಗೆ ಎಣ್ಸಿದ್ರೂ ಈ ಹೂವು ಮಾತ್ರ 108 ಹೂವು ಇರುತ್ತೆ ಈ ಗಿಡದಲ್ಲಿ. ಒಂದು ಹೂದು ನಾವು ಒಂದು ಗುಚ್ಚು ಕಿತ್ಕೊಂಡಾಗ ಅದರಲ್ಲಿ 108 ಹೂವು ಇರುತ್ತೆ. ಪಕ್ಕದಲ್ಲಿ ಇದು ಕಾಕಡ ಗಿಡ ಹಾಕಿರೋದು. ಕಾಕಡ ಗಿಡ ಅಂತೂ ಒಂದು ಚಿಕ್ಕ ಗಿಡ ಹಾಕಿದ್ದು ತುಂಬ ದೊಡ್ಡದಾಗೋಗಿದೆ. ಇದರಲ್ಲೂ 3-4 ಮೊಳ ಹೂವು ಬಿಡ್ತಾಯಿತ್ತು. ಇವಾಗ ಹೂವು ಕಮ್ಮಿ ಆಗೋಗೈತೆ, ಹೂವು ಬಿಡ್ತಾ ಇಲ್ಲ ಇವಾಗ ಕಾಕಡ ಹೂವನೂ. ಪಕ್ಕದಲ್ಲಿ ಇನ್ನೊಂದು ದಾಸವಾಳದ ಗಿಡ, ಅದ್ರ ಪಕ್ಕ ಒಂದು ರೋಸ್ ಗಿಡ, ಎರಡು ಒಂದಕ್ಕೊಂದು ಅಂಟ್ಕೊಂಡಿದೆ. ಪಿಂಕ್ ರೋಸ್ ಗಿಡ ಇದು. ಇದು ಇವಾಗ ಹೂವು ಸ್ವಲ್ಪ ದಿವಸದಿಂದ ಎಲ್ಲ ಬಿಡ್ತಾಯಿತ್ತು, ಇವಾಗ ನಿಂತೋಗಿದೆ ಇದು.
ಇದು ರೆಡ್ ದಾಸವಾಳನೇ, ಅಂದರೆ ದಪ್ಪ ಬರುತ್ತಲ್ಲ ದಾಸವಾಳ, ಆ ದಾಸವಾಳದ ಗಿಡ ಇದು. ಅಂದರೆ ಇದೇನು ಅಷ್ಟೊಂದು ಹೂವು ಏನು ಬಿಡಲ್ಲ, ಕಮ್ಮಿನೇ ಇದು ಬಿಡೋದು. ಈ ಕಾಕಡ ಹೂವು ಮಾತ್ರ ಗಿಡ ಒಂದು ಚಿಕ್ಕ ಗಿಡ ಹಾಕಿದ್ದು, ಪುಟಾಣಿ ಗಿಡ, ನೋಡಿದ್ರೆ ಎಷ್ಟು ದೊಡ್ಡದಾಗ್ಬಿಟ್ಟಿದೆ. ಇದು ದೊಡ್ಡ ಪತ್ರೆ, ದೊಡ್ಡ ಪತ್ರೆ ಅಂತ ಇದು ಅಷ್ಟೇ, ನಾವು ಸ್ವಲ್ಪ ಚಿಕ್ಕದಾಗಿ ಹಾಕಿದ್ವಿ. ಇದು ದೊಡ್ಡದಾಗಿ ಇವಾಗ ದೊಡ್ಡದಾಗಿ ಹೋಗಿ ಅರಳ್ಕೊಂಬಿಟ್ಟಿದೆ ಎಲ್ಲನೂ. ಅದರಲ್ಲೊಂದು ಬದನೆಕಾಯಿ ಗಿಡನೂ ಉಟ್ಕೊಂಡಿದೆ. ಇದು ಲಕ್ಷ್ಮೀ ಹೂವನೇನೆ. ಇದು ಲಕ್ಷ್ಮೀ ದೇವಸ್ಥಾನಕ್ಕಂತೂ ಇದು ತುಂಬಾ ಒಳ್ಳೆಯದು. ಈ ಹೂವು ತೊಗೊಂಡೋಗಿ ಲಕ್ಷ್ಮೀ ದೇವಸ್ಥಾನಕ್ಕೆ ಕೊಟ್ಟರೆ ತುಂಬಾ ಒಳ್ಳೆಯದು. ಈ ಗಿಡನೂ ಅಂದರೆ ಇದು ಟೋಟಲ್ 3 ಗಿಡ ಹಾಕಿದ್ದೀವಿ. ಇದು ಈ ಲಕ್ಷ್ಮೀ ಹೂವದ ಗಿಡ. ಇಲ್ಲಿ ಊರಲ್ಲೂ ಇದು ತುಂಬ ಹೂವು ಬಿಟ್ಟಾಗ ಗಿಡ ತುಂಬ ಆರೆಂಜ್ ಕಲರ್ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ತುಂಬ ಜನ ಬಂದು ಕಿತ್ಕೊಂಡು ಹೋಗ್ತಾ ಇರ್ತಾರೆ. ಅದ್ರ ಪಕ್ಕದಲ್ಲಿ ಒಂದು ಶೋಗೆ ಅಂತ ಗಿಡ ಹಾಕಿದ್ವಿ. ಅದು ಇವಾಗ ಸ್ವಲ್ಪ ದೊಡ್ಡದಾಗಿ ಮರ ಥರ ಬೆಳ್ಕೊಂಡೈತೆ. ಅದರಲ್ಲಿ ವೀಳ್ಯದೆಲೆ ಗಿಡ ಹಾಕಿದ್ವಿ, ಅಂಬು ಹಾಕಿದ್ವಿ. ಅದು ಇವಾಗ ಈ ಮರಕ್ಕೆ ಹಬ್ಕೊಂಡು ಹೋಗ್ತೈತೆ ವೀಳ್ಯದೆಲೆ ಗಿಡನೂ. ಇಷ್ಟು ಗಿಡಗಳೂ ನಾವು ಒಂದು ಸೈಡ್ ಅಂದರೆ ಗೇಟಿಂದ ಹೊರಗಡೆ ಬರಬೇಕಾದ್ರೆ ರೈಟ್ ಸೈಡಲ್ಲಿ ಇಷ್ಟು ಹಾಕಿರೋದು ನಾವು. ಇಲ್ಲೊಂದು ರೆಡ್ ರೋಸ್ ಗಿಡ, ಇದು ತುಂಬ ರೋಸ್ ಬಿಡುತ್ತೆ. ಇದು ರೆಡ್ ರೋಸ್ ಅಂತೂ ತುಂಬ ಚೆನ್ನಾಗಿ ಬಿಡುತ್ತೆ ಇದು ರೋಸು. ಇವಾಗೂ 2-3 ಮೊಗ್ಗು ಇದೆ, ಇನ್ನೂ ಅರಳಿಲ್ಲ. ನಾವು ಇದ್ರಲ್ಲಿ ಜಾಸ್ತಿ ಹೂವು ಕಿತ್ಕೊಳ್ಳೋದಿಲ್ಲ. ಈ ರೋಸ್ ಒಂಥರ ಚೆನ್ನಾಗಿದೆಯಲ್ವ, ಅದಕ್ಕೆ ಅದನ್ನು ಹಾಗೆ ಬಿಟ್ಬಿಡ್ತೀವಿ ಗಿಡದಲ್ಲೇನೆ. ಇನ್ನು ರೋಸ್ ಗಿಡ ಪಕ್ಕದಲ್ಲಿ ಇದು ನಂದು ಬಟ್ಲು ಗಿಡ, ನಂದು ಬಟ್ಲದ ಹೂವು ಬಿಡುತ್ತಲ್ಲ ಅದು. ಇದು ಅಷ್ಟೇ ಗಿಡ ತುಂಬ ಹೂವು ಇರುತ್ತೆ, ಆದರೆ ಇದರಲ್ಲಿ ದಪ್ಪು ದಪ್ಪು ಹುಳ ಇರುತ್ತೆ, ಹಸಿರು ಕಲರು, ಅದು ಕಣ್ಣೇ ಎಷ್ಟಿಷ್ಟು ದಪ್ಪ ಇರುತ್ತೆ. ಅಂದರೆ ಇವಾಗೇನಿಲ್ಲ ಗಿಡದಲ್ಲಿ, ಔಷಧಿ ಎಲ್ಲ ಹೊಡೆದಿದ್ದೀವಿ, ಇವಾಗೇನಿಲ್ಲ. ಅದು ದಪ್ಪ ದಪ್ಪ ಗಿಡ ಇರುತ್ತೆ. ಪಕ್ಕದಲ್ಲಿ ಒಂದು ಮೆಣಸಿನ್ಕಾಯಿ ಗಿಡ ಮತ್ತು ಅಲಸಂದೆಕಾಯಿ ಬರುತ್ತಲ್ಲ, ಅದು ಅಮ್ಮ ಹಾಕಿರ್ಬೇಕೇನೋ ಗೊತ್ತಿಲ್ಲ, ಇಲ್ಲ ಅದೇ ಉಟ್ಕೊಂಡಿರೋದು ಏನೋ ಗೊತ್ತಿಲ್ಲ. ಅದೊಂದು ಅಲಸಂದೆಕಾಯಿ ಗಿಡನೂ ಉಟ್ಕೊಂಡೈತೆ. ಇನ್ನು ಈ ರೈಟ್ ಸೈಡಲ್ಲೂ ಅಷ್ಟೇ ಒಂದೆಲ್ಗ ಅಂತೂ ಜಾಸ್ತಿನೇ ಇದೆ, ಎಲ್ಲ ಅಮ್ಮ ಕಿತ್ತಾಕವ್ರೆ, ತುಂಬ ಜಾಸ್ತಿನೇ ಐತೆ. ಇವಾಗ ಹೊಸ ಹೊಸ ತುಳಸಿ ಕಟ್ಟೆ ನಾವು ಇಲ್ಲಿ ಇಟ್ಟಿರೋದು. ಅಂದರೆ ಅಲ್ಲಿ ಯಾರೋ ಆ ಸೈಡ್ ಬೇಡ ಅಂತ ಹೇಳಿದರು, ಅದಕ್ಕೆ ಇಲ್ಲಿ ಬೇರೆ ತುಳಸಿ ಕಟ್ಟೆ ತೊಗೊಬಂದು ಇಲ್ಲಿ ಇಟ್ಟಿದ್ದೀವಿ. ಆದರೂ ನಮ್ಗೆ ಆ ತುಳಸಿ ಕಟ್ಟೆನೇ ತುಂಬ ಇಷ್ಟ ಆಗೋದು. ಇದು ಅಲೋವೆರಾ ಗಿಡ, ಇದು ಒಂದು ಪಾಟಲ್ಲಿ ಹಾಕಿದ್ದೀವಿ, ತುಂಬ ಚೆನ್ನಾಗಿ ಬಂದೈತೆ. ಬೇವಿನ ಮರದ ಹತ್ರ ಹಾಕಿದ್ವಿ, ಎಲ್ಲರೂ ಕಿತ್ಕೊಟ್ಟೋಗಿದ್ರು. ಅದರಿಂದ ಬಂದರೆ ಮತ್ತು ಅಂದರೆ ಗೇಟ್ ಕಡೆಯಿಂದ ಲೆಫ್ಟ್ ಸೈಡು, ಮನೆ ಕಡೆಯಿಂದ ರೈಟ್ ಸೈಡು. ಇಲ್ಲಿ ಬಂದರೆ ಇಲ್ಲೊಂದು ರೋಸ್ ಗಿಡ, ಇದಂತೂ 10-12 ವರ್ಷ ಆಗಿದೆ ಈ ರೋಸ್ ಗಿಡ ಹಾಕಿ. ಇದು ಹೂವು ಬಿಡ್ತಾನೆ ಇರುತ್ತೆ, ಗಿಡ ಎಲ್ಲ ಒಣಗೋಗಿದ್ರು ಒಂದು ಹೂವು ಆದರೂ ಬಿಟ್ಟೇ ಬಿಡುತ್ತೆ. ಪುದೀನ ಮತ್ತು ಒಂದು ಎಲ್ಗ ಎಲ್ಲ ಇಲ್ಲಿ ಹಾಕಿದ್ದೀವಿ. ಇಲ್ಲೊಂದು ರೋಸ್ ಗಿಡ, ಇದು ಅಷ್ಟೇ ಪಿಂಕ್ ರೋಸ್ ಬಿಡುತ್ತೆ. ಈ ರೋಸ್ ಗಿಡ ತುಂಬ ದೊಡ್ಡದಾಗಿ ಬಂದ್ಬಿಡುತ್ತೆ, ಬಾಗಿಲ ಕಡೆಗೆಲ್ಲ ಬರ್ತಾ ಇರುತ್ತೆ, ಅದನ್ನು ಕಟ್ ಮಾಡ್ತಾ ಇರ್ತಾರೆ ಅಮ್ಮ. ಇದು ನೀಲಾಂಬ್ರದ ಹೂವದ ಗಿಡ. ಈ ನೀಲಾಂಬ್ರ ಹೂವನೂ ಇವಾಗ ಬಿಡ್ತಾ ಇಲ್ಲ, ಎಲ್ಲ ಮರ್ತುಬಿಟ್ಟಿದೆ, ಹೂವು ಯಾವುದು ಬಿಡ್ತಾ ಇಲ್ಲ. ರೋಸ್ ಗಿಡ ಮತ್ತು ನೀಲಾಂಬ್ರ ಹೂವು ಎಲ್ಲ ಕಮ್ಮಿ ಆಗಿಬಿಟ್ಟೈತೆ. ಇದು ಮುತ್ತುಮಲ್ಲೆ ಹೂವಿನ ಗಿಡ. ಇದಕ್ಕೆ ಬಿಸಿಲು ಇರಬೇಕು, ನೆರಳು ಇರಬೇಕು ಈ ಹೂವಕ್ಕೆ. ಇದು ಜಾಸ್ತಿ ಬಿಡ್ತಾಯಿತ್ತು, 3-4 ಮೊಳ ಈ ಹೂವನೂ ಬಿಡ್ತಾಯಿತ್ತು, ಅದು ಸಿಗ್ತಾಯಿಲ್ಲ. ನೀಲಾಂಬ್ರ ಹೂವನೂ 1 ಮೊಳ 2 ಮೊಳ ಅದು ಸಿಕ್ಕೋದು ಒಂದೇ ಗಿಡದಲ್ಲಿ, ಅದು ಬಿಡ್ತಾಯಿಲ್ಲ. ಒಂದು ಚೀಪೆ ಮರ ಐತೆ, ಚೀಪೆ ಮರ ಜಾಸ್ತಿ ದೊಡ್ಡದಾಗ್ಬಿಟ್ಟಿತ್ತು ಅಂದ್ಬಿಟ್ಟು ಎಲ್ಲ ಸ್ವಲ್ಪ ಕಟ್ ಮಾಡಿಬಿಟ್ಟಿದ್ದೀವಿ. ಇವಾಗ ಸ್ವಲ್ಪ ಚಿಕ್ಕದಾಗೈತೆ. ಚೀಪೆಕಾಯಿನೂ ಬಿಟ್ಟೈತೆ, ಎಲ್ಲ ಪಿಂದಿ ಪಿಂದಿ ಕಾಯಿಗಳು ಇನ್ನು ಇವಾಗ ಬಿಡ್ತಾ ಇರೋದು. ಇದು ಇನ್ಸುಲಿನ್ ಗಿಡ, ಅಮ್ಮಕ್ಕೆ ಶುಗರ್ ಇದೆಯಲ್ವಾ, ಅದಕ್ಕೆ ಇನ್ಸುಲಿನ್ ಗಿಡನೂ ಮನೆ ಹತ್ರನೇ ಹಾಕ್ಕೊಂಡಿದ್ದೀವಿ. ಇನ್ಸುಲಿನ್ ಗಿಡ ಐತೆ. ಮತ್ತು ಇಲ್ಲೊಂದು ನೀಲಮೃತ ಗಿಡ ಐತೆ, ಅದರಲ್ಲಿ ಹೂವು ಬಿಟ್ಟೇ ಇಲ್ಲ. ಇದು ಸ್ನೇಕ್ ಪ್ಲ್ಯಾಂಟ್ ಅಂತ, ನಂಗೆ ಅಷ್ಟು ಗೊತ್ತಿಲ್ಲ, ಶೋ ಗಿಡ ಅಂದ್ಕೊಂಡಿದ್ದೆ. ಪ್ರೀತು ಹೇಳ್ತು ಇದು ಸ್ನೇಕ್ ಪ್ಲ್ಯಾಂಟ್ ಅಂತ ಹೇಳಿ. ಅಲ್ಲಿಂದ ಬಂದರೆ ಇದು ನಮ್ಮ ತುಳಸಿ ಕಟ್ಟೆ, ನಾವು ಮನೆ ಕಟ್ತಾ ಕಟ್ಟಿಸಿರೋ ತುಳಸಿ ಕಟ್ಟೆ ಇದು. ಅಂದರೆ ಇದರಲ್ಲಿ ಗಿಡ ಕಿತ್ತಾಕಿದ್ಮೇಲೆ ಈ ಗಿಡ ತುಂಬಾ ಚೆನ್ನಾಗಿ ಬಂತು. ನಾವು ಬೇರೆ ತುಳಸಿ ಕಟ್ಟೆ ಇದ್ದಾಗಿಂದ ಅದಕ್ಕೆ ಅದನ್ನು ಹಾಗೆ ಬಿಟ್ಕೊಂಡಿದ್ದೀವಿ. ಮತ್ತು ಕನಕಾಂಬ್ರದ ಹೂವು, ಕನಕಾಂಬ್ರದ ಹೂವನೂ ಇವಾಗ ಬಿಡ್ತಾಯಿಲ್ಲ. ಕನಕಾಂಬ್ರದ ಹೂವು ಅಂತೂ 6-7 ಮೊಳ ಸಿಗ್ತಾಯಿತ್ತು ಫಸ್ಟು, ಇವಾಗ ಬಿಡ್ತಾಯಿಲ್ಲ ಕನಕಾಂಬ್ರದ ಹೂವನು. ನೀಲಾಂಬ್ರದ ಗಿಡ, ಕನಕಾಂಬ್ರದ ಗಿಡ, ಹೂವು ಆಲ್ಮೋಸ್ಟ್ ಎಲ್ಲ ಥರ ಹೂವನೂ ಹಾಕಿದ್ವಿ. ಮಲ್ಲಿಗೆ ಹೂವು ಒಂದು ಹಾಕಿಲ್ಲ, ಅಂದರೆ ನಮ್ಮ ಮನೆ ಹತ್ರ ಅದು ಹಾವು ಗೀವು ಬಂದುಬಿಡುತ್ತೆ ಅಂತ ಹೇಳಿ ಮಲ್ಲಿಗೆ ಗಿಡ ಒಂದು ಹಾಕಿಲ್ಲ, ಘಮಗೆ ಮಲ್ಲಿಗೆ ಗಿಡ ಹಾಕಿಲ್ಲ. ಇದು ಅಮೃತ ಬಳ್ಳಿ, ಈ ದಾಸವಾಳದ ಗಿಡ ಇತ್ತಲ್ಲ, ದಾಸವಾಳದ ಗಿಡಕ್ಕೇ ಅಮೃತ ಬಳ್ಳಿ ಅರಳ್ಕೊಂಡೈತೆ. ತುಂಬ ಜಾಸ್ತಿನೇ ದಾಸವಾಳದ ಗಿಡ ತುಂಬ ಹಬ್ಕೊಂಬಿಟ್ಟೈತೆ ಅಮೃತ ಬಳ್ಳಿ. ಅಲ್ಲಿಂದ ಮುಂದಕ್ಕೆ ಬಂದರೆ ಇಲ್ಲಿ ಪುದೀನ, ಮಾಮೂಲಿ ಒಂದೆಲ್ಗ ಎಲ್ಲ, ತುಳಸಿ ಇವೆಲ್ಲ ಜಾಸ್ತಿನೇ ಬಿಟ್ಟೈತೆ. ಅಂದರೆ ಈ ಕೆಮ್ಮು, ಕಫ ಇವೆಲ್ಲದಕ್ಕೂ ನಮ್ಮ ಮನೆ ಹತ್ರನೇ ಎಲ್ಲ ಸಿಗುತ್ತೆ. ಅಮ್ಮ ಎಲ್ಲ ಗಿಡಗಳು ಹಾಕ್ತಾನೇ ಇರುತ್ತೆ. ಒಂದೊಂದು ಗಿಡ ಅಂತೂ ಅದಕ್ಕೆ ಅಂತೂ ಹೊರಗಡೆ ಹೋದಾಗ ಶೋ ಗಿಡಗಳೆಲ್ಲ ಅದಕ್ಕೆ ತೊಗೊಬರ್ತಾರೆ. ಮುತ್ಮಲ್ಲೆ ಗಿಡನೂ ಒಂದು 3-4 ಗಿಡ ಹಾಕಿದ್ದೀವಿ. ಇದು ತುಂಬ ಹೂವು ಬಿಡ್ತಾಯಿತ್ತು, ಇವಾಗ ಯಾವುದೂ ಹೂವು ಬಿಡ್ತಾಯಿಲ್ಲ. ಇನ್ನು ಇದು ವೈಟ್ ರೋಸು, ವೈಟ್ ರೋಸು ಅಷ್ಟೇ, ಇದರಲ್ಲೂ ತುಂಬ ಹೂವು ಬಿಡ್ತಾ ಇರುತ್ತೆ. ಅಂದರೆ ನಾವು ಕಿತ್ಕೊಳ್ಳಲ್ಲ ಜಾಸ್ತಿ, ಹಾಗೆ ಬಿಟ್ಬಿಟ್ಟಿದ್ವಿ. ಪರಂಗಿ ಗಿಡ ಮರ ಆಗೋಗಿತ್ತು, ಅದಕ್ಕೆ ಸ್ವಲ್ಪ ವಯಸ್ಸಾಗೋಗಿತ್ತು ಅಂದ್ಬಿಟ್ಟು ಕಟ್ ಮಾಡಿಸ್ಬಿಟ್ವಿ. ಕಾಯಿ ಏನು ಬಿಡ್ತಾ ಇರಲಿಲ್ಲ, ಸಣ್ಣ ಸಣ್ಣ ಕಾಯಿ ಬಿಡ್ತಾ ಇದ್ದಿದ್ದು, ಅದಕ್ಕೆ ಕಟ್ ಮಾಡಿಸ್ಬಿಟ್ವಿ ಇದು ಪರಂಗಿ ಗಿಡ. ಇವಾಗ ಸ್ವಲ್ಪ ದಿವಸದಿಂದ ಕಟ್ ಮಾಡಿಸಿದ್ದು ಪರಂಗಿ ಗಿಡ. ಇನ್ನು ಅದರ ಪಕ್ಕದಲ್ಲಿ ಲಾನ್ ಇದೆ. ಲಾನ್ಗೆ ಇದು ಶೋ ಗಿಡಗಳು ಹಾಕಿಸಿರೋದು ನಾವು. ಇದೆಲ್ಲ ನಾವು ಮನೆ ಕಟ್ಟಿಸ್ದಾಗೆ ಹಾಕಿಸಿರೋದು ಶೋ ಗಿಡ ಎಲ್ಲ. ಲಾನ್ ಹಾಕಿಸಿದಾಗ, ಲಾನ್ ಆಗಲೇ ಇದು 10 ವರ್ಷದಿಂದ ಒಂದು 2 ಸಾರಿ 3 ಸಾರಿ ಲಾನ್ ಹಾಕಿಸಿರೋದು. ಇಲ್ಲಿ ಶೋ ಗಿಡ ಹಾಕಿರೋದು. ಇಲ್ಲಿ ಇದೆಲ್ಲನೂ ಶೋ ಗಿಡನೇ ನಾವು ಅವಾಗ ತಗೊಬಂದು ಹಾಕಿರೋದು, ಎಲ್ಲ ಕಟ್ ಮಾಡಿಸಿರೋದು ಇವಾಗ. ಅಂದರೆ ಇವಾಗ ತುಂಬ ಬಿಸಿಲಿದೆಯಲ್ವ, ನೀರು ಹಾಕ್ತಾಯಿದ್ರು ಎಲ್ಲ ಒಣಗ್ತಾ ಇರುತ್ತೆ. ಲಾನು ಸ್ವಲ್ಪ ಎಲ್ಲ ಗರಿಕೆ ಥರ ಎಲ್ಲ ಬಂದ್ಬಿಟ್ಟೈತೆ, ಕಟ್ ಮಾಡಿದರು ಒಂದು ವಾರಕ್ಕೆಲ್ಲ ಆಗಲೇ ಬೆಳೆದ್ಬಿಟ್ಟೈತೆ ಲಾನೂ. ಒಂದೊಂದು ಸೈಡು ಒಂದೊಂದು ಥರ ಶೋ ಗಿಡಗಳು ಹಾಕಿದ್ದೀವಿ. ಇವಂತೂ ತುಂಬಾ ಚೆನ್ನಾಗಿದ್ದಾವೆ. ಇವೆಲ್ಲ 10 ವರ್ಷ ಆಗೈತೆ ಈ ಗಿಡಗಳೆಲ್ಲ ಹಾಕಿ, ಏನೂ ಆಗಿಲ್ಲ, ಇನ್ನೂ ತುಂಬ ಚೆನ್ನಾಗಿದ್ದಾವೆ. ನೀರು ಹಾಕ್ತಾನೆ ಇರ್ತೀರಿ. ಇವಾಗ ಬಿಸಿಲಿರೋದಕ್ಕೆ ಸ್ವಲ್ಪ ಎಲ್ಲ ಬಾಡಿರೋ ಥರ ಆಗೈತೆ. ಇವಂತೂ ತುಂಬ ಅಂದರೆ ಒಂದು ಇದನ್ನು ಕಟ್ ಮಾಡಿಸ್ಬಿಟ್ವಿ, ದೊಡ್ಡದಾಗ್ಬಿಟ್ಟಿತ್ತು, ಎಲೆ ಜಾಸ್ತಿ ಉದುರ್ತಾ ಇತ್ತು ಅಂದ್ಬಿಟ್ಟು ಕಟ್ ಮಾಡಿಸಿದ್ವಿ. ಇವೆಲ್ಲ ಅಡಿಕೆ ಮರ ಥರ ಇದ್ದಾವೆ, ಎಲ್ಲ ಬೆಳೆದ್ಬಿಟ್ಟೈತೆ. ಇದನ್ನು ನಾವು 3-4 ಕಡೆ ಎಲ್ಲ ಕಟ್ ಮಾಡಿಸ್ಬಿಟ್ಟಿದ್ದೀವಿ. ಮರಗಳು ತುಂಬ ದೊಡ್ಡದಾಗಿತ್ತು, ಕಾಂಪೌಂಡೆಲ್ಲ ಈ ಥರ ಸೀಳ್ಬಿಟ್ಬಿಡುತ್ತೆ ಅಂತ ಕಟ್ ಮಾಡಿಸಿದ್ವಿ. ಕರಿಬೇವಿನ ಗಿಡ ಅಂತೂ ತುಂಬ ಚೆನ್ನಾಗಿ ಬಂದೈತೆ. ಅಂದರೆ ಗೊಬ್ಬರ ಮತ್ತು ಎಲ್ಲ ಹಾಕ್ತಾ ಇರ್ತೀವಲ್ಲ, ನೀರೆಲ್ಲ ಚೆನ್ನಾಗಿ ಬಿಡ್ತೀವಲ್ಲ, ಹಾಲು ಮತ್ತು ಮೊಸ್ರು ಹಾಕ್ತಾ ಇರ್ತೀವಿ. ಮೊಸರು ಜಾಸ್ತಿ ಹಾಕ್ತೀವಿ. ಕರ್ಬೇವಿನ ಗಿಡ ಮೊಸರು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲೊಂದು ರೆಡ್ ರೋಸು, ಇದು ತುಂಬ ಚೆನ್ನಾಗಿ ಹೂವು ಬಿಡುತ್ತೆ, 3-4 ಹೂವು ಒಂದೊಂದೇ ಸಾರಿ ಬಿಡುತ್ತೆ. ಇಲ್ಲೊಂದು ಅದೇ ಅಶೋಕ ಗಿಡ ಇತ್ತಲ್ಲ, ಆ ಥರ ಎಲ್ಲ ಹಾಕಿದ್ದಿದ್ದು, ಕಟ್ ಮಾಡಿಸ್ಬಿಟ್ವಿ. ಕಾಂಪೌಂಡೆಲ್ಲ ಸೀಳ್ಬಿಟ್ಬಿಟ್ಟಿತ್ತು. ಇದರಲ್ಲೂ ಎಲ್ಲ ಎರಡೆರಡು ಬಿಟ್ಟು ಇನ್ನೆಲ್ಲ ಕಟ್ ಮಾಡಿಸ್ಬಿಟ್ಟಿದ್ವಿ, ಕಾಂಪೌಂಡೆಲ್ಲ ಸೀಳ್ಬಿಟ್ಟೈತೆ ಅಂತ ಹೇಳಿ. ತುಂಬ ಹೆಗ್ಗಣದ ಕಾಟ ಬೇರೆ, ಮನೆ ಸುತ್ತ ಸುತ್ತ ಎಲ್ಲ ಖಾಲಿ ಜಾಗ ಇದೆಯಲ್ವಾ ನೋಡಿ, ಹೆಗ್ಗಣ ಎಲ್ಲ ಹೆಂಗೆ ಬಂದೈತೆ, ಲಾನೆಲ್ಲ ಎಲ್ಲ ಹಾಳು ಮಾಡ್ತೈತೆ ಗಿಡಗಳನ್ನೆಲ್ಲ. ಯಾವ ಹೂವುಗಳು ಬಂದ್ರೂ ಅಷ್ಟೇ ಎಲ್ಲ ತಿಂದಾಕಿರುತ್ತೆ. ಈ ಹೆಗ್ಗಣದೊಂದು ಕಾಟ ನಮಗೆ, ಏನು ಮಾಡಿದ್ರು ಹೆಗ್ಗಣ ಹೋಗಲ್ಲ. ಸಾಯಿಸೋದಕ್ಕೆ ಅಂತ ಮನಸ್ಸು ಬರೋಲ್ಲ, ಇನ್ನು ಹೇಗೆ ಸಾಯಿಸೋದು ಅಂತ ಏನಾದರೂ ಮಾಡ್ಕೊಂಡ್ಲಿ ಅಂದ್ಬಿಟ್ಟು ಬಿಟ್ಬಿಟ್ಟಿದ್ದೀವಿ ನಾವೂನು. ಇಲ್ಲೊಂದು ದಾಸವಾಳದ ಗಿಡ ದೊಡ್ಡದಾಗೋಗಿತ್ತು, ಇನ್ನು ಹೂವು ಏನು ಬಿಡ್ತಾ ಇರಲಿಲ್ವಲ್ಲ, ಅದಕ್ಕೋಸ್ಕರ ಲಾನ್ ಕಟ್ ಮಾಡಿದಾಗ ಈ ದಾಸವಾಳದ ಗಿಡನೂ ಎಲ್ಲ ಕಟ್ ಮಾಡಿಸ್ಬಿಟ್ಟಿದ್ದೀವಿ. ಹೂವು ಬಿಡೋ ಟೈಮಲ್ಲಿ ಇನ್ನು ಚೆನ್ನಾಗಿ ಬರುತ್ತೆ ಗಿಡ ಅಂತ ಹೇಳಿ ಕಟ್ ಮಾಡಿಸ್ಬಿಟ್ಟಿದ್ದೀವಿ. ಇದಂತೂ ಈ ಮರಗಳಂತೂ ತುಂಬ ಚೆನ್ನಾಗಿದ್ದಾವೆ ಶೋಗೆ. ಅಂದರೆ ತುಂಬ ದಪ್ಪ ಆಗುತ್ತಲ್ಲ, ಇದು ಬೇರು ಬಿಟ್ಕೊಳುತ್ತೋ ಏನೋ ಗೊತ್ತಿಲ್ಲ, ಕಾಂಪೌಂಡೆಲ್ಲ ಸೀಳ್ಬಿಡ್ತಾಯಿತ್ತು. ಅದಕ್ಕೆ ಎರಡು ಹತ್ರ ಫುಲ್ ಕಟ್ ಮಾಡಿಬಿಟ್ಟಿದ್ದೀವಿ. ಇನ್ನೊಂದು ಎರಡು ಹತ್ರ ಮಾತ್ರ ಎರಡೆರಡು ಬಿಟ್ಟು ಹಾಗೆ ಬಿಟ್ಟಿದ್ದೀವಿ, ಕಾಂಪೌಂಡ್ ಈ ಥರ ಎಲ್ಲ ಸೀಳ್ಬಿಟ್ಟಿರುತ್ತೆ ಅಂತ. ಗಿಡ ಎಲ್ಲ ಜಾಸ್ತಿನೇ ಹಾಕಿದ್ವಿ. ಅರಿಶಿನ ಎಲ್ಲ ನಾವು ತಗೋತಾನೆ ಇರಲಿಲ್ಲ, ಮನೇಲೇ ಪೌಡ್ರು ಮಾಡ್ಕೊಳ್ತಾ ಇದ್ವಿ. ಆದರೆ ಇವಾಗ ಎಲ್ಲ ಒಣಗಿಬಿಟ್ಟೈತೆ. ಅಂದರೆ ಇನ್ನೂ ಚಿಕ್ಕ ಗಿಡ ಬರಬೇಕು ಅದು. ಇನ್ನು ಅರಿಶಿನದೆಲ್ಲ ಮೊನ್ನೆ ಮೊನ್ನೆ ಎಲ್ಲ ಅಮ್ಮ ಅಗೆದ್ಬಿಟ್ರು ಅದನ್ನು, ಅರಿಶಿನದನ್ನ. ಇಲ್ಲಿ ಇದೆರಡು ಇದು ಬಲ್ಪ್ ಹಾಕಿಸಿ ಇದೆರಡು ಶೋ ಗಿಡ ಹಾಕಿಸಿದ್ದೀವಿ. ಇದು ತುಂಬಾ ಚೆನ್ನಾಗೈತೆ. ಇದು ತುಂಬ ವರ್ಷ ಆಯಿತು ಹಾಕಿ. ಅಂದರೆ ಇದೆಲ್ಲ ಲಾನ್ ಹಾಕಿಸ್ದಾಗೆ ಮನೆ ಕಟ್ಟಿಸ್ದಾಗೇ ಹಾಕಿಸಿರೋದು ಗಿಡಗಳೆಲ್ಲ ಇವು. ಇದು ದಪ್ಪದಾಗಲೇ ಮರ ಥರ ಆಗೈತೆ. ಇದೇನು ಬೇರು ಬಿಟ್ಕೊಂಡಿಲ್ಲ ಅಂತ ಅನಿಸುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಮಳೆಗಾಲದಲ್ಲಂತೂ ತುಂಬ ಚೆನ್ನಾಗಿರುತ್ತೆ ಗಿಡಗಳು, ಲಾನವು ಎಲ್ಲನೂ. ಅಂದರೆ ಒಂದು ಸಾರಿ ಮಾತ್ರ ಹಾವು ಬಂದ್ಬಿಟ್ಟಿತ್ತು ಒಳಗಡೆ, ಒಂದು ದಿವಸನೂ ಹಾವು ಬಂದಿರಲಿಲ್ಲ, ಒಂದೇ ಒಂದು ಸಾರಿ ಮಾತ್ರ ಹಾವು ಬಂದ್ಬಿಟ್ಟಿತ್ತು. ದಾಸವಾಳದ ಗಿಡದ ಮೇಲೆ ಇತ್ತು ಅದು, ಕೆರೆ ಹಾವು ಅನಿಸುತ್ತೆ. ಅದು ಬಿಟ್ಟರೆ ಇನ್ಯಾವತ್ತೂ ಒಳಗಡೆ ಕಾಂಪೌಂಡ್ ಒಳಗಡೆ ಅಂತ ಹಾವು ಬಂದಿರಲಿಲ್ಲ. ಇನ್ನೊಂದು ಸಾರಿ ಬೇಗ ಅದು ಹೋಗೋಕ್ಕಾಗ್ತಾ ಇರಲಿಲ್ಲ. ಆವಾಗ ಪೈಪಲ್ಲಿ ನೀರು ಬಿಟ್ಟಿದ್ವಲ್ಲ, ಆ ನೀರು ತಗೊಂಡು ಹಾವು ಮೇಲೆ ಬಿಟ್ವಿ. ತುಂಬ ಬಿಸಿಲಿತ್ತು, ಅದಕ್ಕೋಸ್ಕರ ಏನೋ ಒಳಗಡೆ ಬಂದಿದೆ ಅಂತ ಹೇಳಿ ನೀರು ಬಿಟ್ಟಾದಮೇಲೆ ಅದು ಹೊರಗಡೆ ಹೋಯಿತು. ಅದಾದಮೇಲೆ ಒಳಗಡೆಗೆ ಯಾವತ್ತೂ ಬಂದಿಲ್ಲ. ಬಂದ್ರೂ ಬಾಗ್ಲತ್ರ ಗೇಟ್ ಹತ್ರ ಇರ್ತೈತೆ ಅಷ್ಟೇ, ಗೇಟ್ ಹತ್ರ ಬರುತ್ತೆ ಹೋಗುತ್ತೆ ಅಷ್ಟೇ. ಮನೆ ಒಳಗಡೆ ಯಾವತ್ತೂ ಗೇಟಿಂದ ಒಳಗಡೆ ಹಾವು ಬಂದಿಲ್ಲ. ಒಂದೇ ದಿವಸ ಕೆರೆ ಹಾವು ಬಂದಿದ್ದಿದ್ದು. ಹೀಗಿದೆ ನಮ್ಮ ಮನೆ ಗಾರ್ಡನ್ನು, ತುಂಬಾ ಚೆನ್ನಾಗೈತೆ. ಅಂದರೆ ಇವಾಗ ಮಳೆ ಇರೋದಕ್ಕೆ ಎಲ್ಲ ಗಿಡಗಳನ್ನೆಲ್ಲ ಕಟ್ ಮಾಡಿಸಿದ್ವಲ್ಲ, ಎಲ್ಲ ಅಮ್ಮ ಇನ್ನು ಬೇರೆ ಗಿಡಗಳು ಹಾಕ್ತೀನಿ ಅಂತ ಹೇಳ್ತಲ್ಲ, ಎಲ್ಲನೂ ಕಳೆ ಎಲ್ಲ ಕೀಳಿಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿದ್ದೀವಿ. ಆಲೂಗಡ್ಡೆ ಮತ್ತು ಈರುಳ್ಳಿ ಹೂವು ಇದೆಲ್ಲ ಅಮ್ಮ ಮನೆ ಹತ್ರನೇ ಹಾಕ್ತಾರೆ. ಅದೇನಾದರೂ ಹೂವು ಬಂದುಬಿಟ್ಟಿದ್ರೆ ಆಲೂಗಡ್ಡೆ ಮೊಳಕೆ ಬಂದಿರುತ್ತಲ್ಲ, ಅದೆಲ್ಲ ಮನೆ ಹತ್ರನೇ ಹಾಕ್ತಾರೆ. ಈರುಳ್ಳಿ ಹೂವು ಎಲ್ಲನೂ ಮನೆ ಹತ್ರನೇ ಹಾಕ್ಕೋತಾರೆ. ಆಮೇಲೆ ಸೋಂಪು ಬೀಜ ಬರುತ್ತಲ್ಲ, ಅದನ್ನು ಅಷ್ಟೇ ಒಂದೊಂದು ಉದುರಿಸಿರ್ತಾರೆ. ಅದು ಉಪ್ಪಿಟ್ಟಿಗೆಲ್ಲ ತುಂಬ ಚೆನ್ನಾಗಿರುತ್ತದೆ. ಆ ಸೋಂಪುದು ಗಿಡದ್ದು ಸೊಪ್ಪು ಕಿತ್ಬಿಟ್ಟು ಹಾಕಿದ್ರೆ ಅದು ತುಂಬ ಚೆನ್ನಾಗಿರುತ್ತೆ. ಬದನೆಕಾಯಿ ಗಿಡ ಎಲ್ಲ ಹಾಕ್ತಾರೆ. ಆದರೆ ಇವಾಗ ತುಂಬ ಬೇಸಿಗೆ ಇದೆಯಲ್ವ, ಯಾವ ಗಿಡಗಳು ಏನೂ ಹಾಕಿಲ್ಲ. ಅಮ್ಮಗೂ ಸ್ವಲ್ಪ ಹುಷಾರಿಲ್ಲ, ಅದಕ್ಕೋಸ್ಕರ ಯಾವ ಗಿಡಗಳು ಏನೂ ಹಾಕಿಲ್ಲ.
ಅಮ್ಮಂಗೆ ಶುಗರ್ ಇದೆಯಲ್ವ, ಅದಕ್ಕೆ ಇನ್ಸುಲಿನ್ ಸೊಪ್ಪು ಮತ್ತು ಅಮೃತ ಬಳ್ಳಿ, ಒಂದೆಲಗ, ಈ ಚೇಪೆಕಾಯ್ದು ಸೊಪ್ಪು ಇದೆಲ್ಲನೂ ಕಾಯಿಸಿ ಕಷಾಯ ಮಾಡಿಕೊಡೋದ್ರಂತೂ ಒಳ್ಳೆಯದು ಅಂತ ಹೇಳಿ ಇದೆಲ್ಲ ಮನೆ ಹತ್ರನೇ ಹಾಕ್ಕೊಂಡಿದ್ದೀರಿ ನಾವು. ಅಮ್ಮನ ಕೈ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಬರ್ತೈತೆ. ಅತ್ತಿಗೆಗೂ ಗಿಡಗಳು ಅಂದರೆ ತುಂಬಾ ಇಷ್ಟ. ಪಾಟ್ಗಳೆಲ್ಲ ಊರಿಂದ ತರಿಸಿದ್ರು. ಅಲ್ಲಿ ಅತ್ತಿಗೆಯವ್ರ ಅಪ್ಪವ್ರ ಮನೇಲಿ ಅಲ್ಲೂ ಲಾನ್ ಇದೆಯಲ್ವ, ಅವರು ಹೊಸ್ದಾಗಿ ಪಾಟೆಲ್ಲ ತೊಗೊಂಬಂದಿದ್ರು, ಅಲ್ಲಿಂದ ಎಲ್ಲ ತೊಗೊಬಂದಿದ್ರು. ಇನ್ನು ಇದು ಗೇಟಿಂದ ಹೊರಗಡೆ ಬರ್ತೀವಲ್ಲ, ಅಂದರೆ ಲೆಫ್ಟ್ ಸೈಡಲ್ಲಿ ಇದು ಹೊರಗಡೆ. ಇಲ್ಲಿ ಲಾನ್ ಹಾಕಿಸಿ ಇಲ್ಲೆಲ್ಲ ಕಂಬಿದ್ದು ಕಾಂಪೌಂಡ್ ಥರ ಮಾಡಿಸಿದ್ದೀವಿ. ಇಲ್ಲಿಗೆ ವ್ಲಾಗ್ ಎಂಡ್ ಆಗುತ್ತಿದೆ. ಹೀಗಿದೆ ನಮ್ಮನೆ ಗಾರ್ಡನ್ ಟೂರು. ಯಾರೆಲ್ಲ ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.